ಓಂ ಶಾಂತಿ. ಸ್ವಚ್ಛತೆ ಶುರುವಾಗ್ಬಿಟ್ಟಿದೆ. ಮನಸ್ಸಿನ ಕೋಣೆ ಕೋಣೆಗಳ ಚೆಕಿಂಗ್ ನಡೀತಾ ಇದೆ. ಕೆಲವು ವಿಚಾರಗಳನ್ನು ನಾವು ಮರ್ತಿದ್ದೀವಿ ಅಂತ ಅಂದ್ಕೊಂಡಿದ್ವಿ. ಚೆಕ್ ಮಾಡ್ಕೊಂಡು ನೋಡಿದಾಗ ನಾವು ಅದನ್ನು ಇನ್ನೂ ಹಿಡಿದಿಟ್ಕೊಂಡಿದ್ದೇವೆ. ಯಾಕೆಂದರೆ ಯಾವ ದಿನ ಅದು ಘಟಿಸಿತ್ತು ಆಗ ನಾವು ಹೇಳಿದ್ವಿ, ನಾವು ಇದನ್ನು ಯಾವತ್ತೂ ಸಹ ಮರೆಯಲ್ಲ. ನಿನ್ನೆ ಏನು ತಿಂದಿದ್ವಿ ಅದಂತೂ ನೆನಪಿಗೆ ಇರೋದಿಲ್ಲ. ಆದರೆ 10 ವರ್ಷದ ಹಿಂದೆ, 20 ವರ್ಷದ ಹಿಂದೆ ಆ ದಿನ ಆ ಕ್ಷಣದಲ್ಲಿ ಅವ್ರೇನು ಹೇಳಿದರು ಅದಂತೂ ಮರ್ತೋಗಲ್ಲ. ಅದನ್ನೆಲ್ಲ ನಾವು ಚೆಕ್ ಮಾಡಿಕೊಂಡಾಗ ಯಾವ ರೀತಿ ನೆನಪಾಗುತ್ತೆ ಅಂದರೆ ಇವತ್ತೇ ನಡೀತಾ ಇದೇನೋ ಅಂತ ಅನಿಸುತ್ತೆ. ಮನಸ್ಸು ಅದೇ ಭಾವನೆಯನ್ನು, ಎಮೋಷನನ್ನು ಪುನಃ ಫೀಲ್ ಮಾಡುತ್ತೆ. ಕೆಲವೊಮ್ಮೆ ಆ ಕೋಪ ಪುನಃ ಬಂದ್ಬಿಡುತ್ತೆ. ಕೆಲವೊಮ್ಮೆ ಕಣ್ಣಿಂದ ನೀರು ಜಾರುತ್ತೆ. ಯಾವ ರೀತಿ ಅನ್ಸುತ್ತಂದರೆ ಅದೆಲ್ಲ ಈಗ ಘಟಿಸ್ತಿದೆ ಅನ್ಸುತ್ತೆ. And this is the proof, ಆ ಘಟನೆ ಎಷ್ಟು ಆಳದ ಮುದ್ರೆಯನ್ನು ಆತ್ಮನ ಮೇಲೆ ಹಾಕಿದೆ ಅಂತ. ಆ ಕಾರಣ ಸ್ವಚ್ಛತೆ ಮಾಡುವಂಥದ್ದು ಎಷ್ಟು ಅವಶ್ಯಕವಾಗಿದೆ. ಹೇಗೆಲ್ಲ ನಾವು ಸ್ವಚ್ಛತೆ ಮಾಡಲಿಕ್ಕೆ ಶುರು ಮಾಡ್ತೇವೆ, ಆತ್ಮದ ಹಳೆಯ ಸಂಸ್ಕಾರ ಸಮಾಪ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಹಳೆ ಸಂಸ್ಕಾರ ಸಮಾಪ್ತಿ ಆಗುತ್ತೆ, ಆಗ ಹೊಸ ಸಂಸ್ಕಾರ ಇಮರ್ಜ್ ಆಗುತ್ತೆ. ಹಳೆಯ ವಿಚಾರ ಮಾಡುವಂತಹ ವಿಧಾನವನ್ನು ಬಿಡ್ತಾ ಹೋಗ್ತೇವೆ, ಹೊಸ ವಿಚಾರವಂತಿಕೆ ಬರ್ತಾ ಹೋಗುತ್ತೆ. ಹಳೆಯ ಫೀಲಿಂಗ್ಸ್, ಹಳೆಯ ಎಮೋಷನ್ಸ್ ರಿಲೀಸ್ ಮಾಡ್ತಾ ಡಿಲೀಟ್ ಮಾಡಿದ್ದೀವಿ ಅಂದರೆ ಅದೇ ಜಾಗದಲ್ಲಿ ನ್ಯೂ ಫೀಲಿಂಗ್ಸ್ ತನ್ನ ಸ್ಥಾನ ಉಂಟು ಮಾಡುತ್ತೆ. ಆ ಕಾರಣ ಈ ಬಾರಿ ದೀಪಾವಳಿಯಲ್ಲಿ ಸ್ವಚ್ಛತೆಯ ಜೊತೆಗೆ ನವೀನತೆಯ ಮಹತ್ವವಿದೆ. ಯಾವುದೇ ಹೊಸ ವಸ್ತುವನ್ನು ದೀಪಾವಳಿಯಂದು ಪರ್ಚೇಸ್ ಮಾಡ್ತೇವೆ. ಹೊಸ ಬಟ್ಟೆ, ಹೊಸ ಪಾತ್ರೆ, ಮನೆಯ ಯಾವುದೇ ಹೊಸ ವಸ್ತುವನ್ನು ಖರೀದಿ ಮಾಡೋದಿದ್ರೆ 3-4 ತಿಂಗಳ ಹಿಂದಿಂದನೇ ಹೇಳ್ತೀವಿ, ದೀಪಾವಳಿ ಹಬ್ಬಕ್ಕೆ ಖರೀದಿ ಮಾಡ್ತೇವೆ. ದೀಪಾವಳಿಯಂದು ಅಂತಹ ಏನು ಚಮತ್ಕಾರ ಇದೆ, ಪ್ರತಿ ಹೊಸ ವಸ್ತುವನ್ನು ನಾವು ದೀಪಾವಳಿಗೆ ಖರೀದಿಸ್ಲಿಕ್ಕೆ ಇಷ್ಟಪಡ್ತೇವೆ. ಯಾಕೆಂದರೆ ಇವಾಗ ಸ್ವಚ್ಛತೆ ಆಗ್ಬಿಡುತ್ತೆ, ನವೀನತೆ ಬರಲೇಬೇಕಾಗುತ್ತೆ. ಹಾಗೆ ನೋಡಿದ್ರೆ ನಾವು ಮನೆ ಪೇಂಟಿಂಗ್ ಸಹ ದೀಪಾವಳಿ ಸಮಯಕ್ಕೇ ಮಾಡ್ತೇವೆ. ಸೊ ನವೀನತೆ ಹೇಗೆಲ್ಲ ನೀವು ನಿಮ್ಮನ್ನು ಚೆಕಿಂಗ್ ಮಾಡ್ತಾ ಹೋದ್ರಿ, ಆ ಹಳೆಯ ಸಮಸ್ಯೆಗಳನ್ನೆಲ್ಲ ತೆಗೆದು ಪಕ್ಕಕ್ಕೆ ಹಾಕಿದ್ರಿ, automatically it is getting replace with the new way of thinking and new way of living. Suppose ನನ್ನೊಳಗೆ ಹರ್ಟ್ ಆಗುವಂತಹ ಸಂಸ್ಕಾರ ಇರುತ್ತೆ. ಯಾರದೇ ಮಾತು ಬಹಳ ಬೇಗ ಸರಿ ಇಲ್ಲ, ತಪ್ಪನ್ಸುತ್ತೆ, ಇಷ್ಟು ತಪ್ಪನ್ಸುತ್ತೆ, ಅವ್ರ ಕಾರಣ ನಾವು ಹರ್ಟ್ ಆಗಿಬಿಟ್ಟಿದ್ದೀವಿ ಅಂತ ಹೇಳ್ತೇವೆ. ಮತ್ತು ಆ ಹರ್ಟನ್ನು ನಾವು ಬಹಳ ದೀರ್ಘಕಾಲ ಹಿಡಿದಿಟ್ಕೋತೇವೆ. ಈಗ ನಾವು ಸ್ವಚ್ಛತೆ ಮಾಡಿದ್ದೇವೆ, ಈಗ ನಾವು ಹೇಳ್ತೀವಿ ಏನು ಪರವಾಗಿಲ್ಲ, ಅದವ್ರ ಸಂಸ್ಕಾರ, ಅವ್ರು ನನ್ನ ಬಗ್ಗೆ ಏನು ಹೇಳಿದ್ರಲ್ಲ ಅದು ನನ್ನ ಬಗ್ಗೆ ಅಲ್ಲ, ಅದು ಅವರ ಸಂಸ್ಕಾರವನ್ನು ದರ್ಶಿಸುತ್ತೆ, ಅದು ಅವರ ಮನಸ್ಥಿತಿನ ಪ್ರದರ್ಶಿಸುತ್ತೆ. ಯಾರೊಳಗಾದರೂ ಒಂದು ವೇಳೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇತ್ತು, ಇನ್ಯಾರಲ್ಲಾದರೂ ಇನ್ಸೆಕ್ಯೂರಿಟಿ ಇರುತ್ತೆ, ಕೆಲವರಲ್ಲಿ ಜಲಸಿ ಇರುತ್ತೆ, ಇನ್ನು ಕೆಲವರಲ್ಲಿ ಅಹಂಕಾರ ಇರುತ್ತೆ, ಇನ್ನು ಕೆಲವರಲ್ಲಿ ನಿಂದಿಸುವಂಥ ಅಭ್ಯಾಸ ಇರುತ್ತೆ. ಅದು ಅವರ ಸಂಸ್ಕಾರ ಆಗಿದೆ. It's about them, it's their personality, their perspective.
ಅವ್ರೇನೇ ಹೇಳಿದ್ರು ಅವ್ರ ಸಂಸ್ಕಾರವನ್ನು ದರ್ಶಿಸಿದ್ರು. ಆದರೆ ಆ ದಿನ ಅವ್ರೇನು ಹೇಳಿದ್ರಲ್ಲ ಅದನ್ನು ನಾನು ಹಿಡಿದಿಟ್ಕೊಂಡೆ. ಹಾಗೂ ನಾನು ಹೇಳಿದೆ, they hurt me, they rejected me, they let me down. ಒಂದು ಮೂಲೆಯಲ್ಲಿ ಆ ಹರ್ಟನ್ನು ನಾವು ಹಿಡಿದಿಟ್ಕೊಂಡಿದ್ವಿ. ಈಗ ನಾವೇನು ಮಾಡಿದ್ವಿ, ವಾಪಸ್ ಆ ಮನಸ್ಸಿನಲ್ಲಿ ಇದ್ದಂತಹ ಫೈಲನ್ನು ಓಪನ್ ಮಾಡಿದ್ವಿ, ರಿವೈಂಡ್ ಮಾಡ್ಕೊಂಡ್ವಿ ಅದೇ ಸೀನನ್ನು. ಹಾಗೂ ನಾವು ಹೇಳಿದ್ವಿ, it is not about me, it was not about me that day, it was about them. ಅವರು ತಮ್ಮ ಮನೋಸ್ಥಿತಿಯನ್ನು ಇಟ್ಕೊಂಡು ಮಾತಾಡಿದರು. ಮತ್ತು ಅವ್ರು ಆ ರೀತಿ ಯಾಕೆ ಹೇಳ್ತಾ ಇದ್ರು? ಯಾಕೆಂದರೆ ಅವ್ರ ಮನಸ್ಸು ಡಿಸ್ಟರ್ಬ್ಡ್ ಆಗಿತ್ತು. ಯಾರ ಮನಸ್ಸು ಸರಿ ಇರುತ್ತೆ ಅವ್ರು ಇಂತಹ ಮಾತುಗಳನ್ನು, ಇಂತಹ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಆತ್ಮ ತನಗೆ ತಾನು ಕಾನ್ಫಿಡೆಂಟ್ ಆಗಿರ್ತಾರೆ, ಸೇಫ್ ಆಗಿದ್ದಾರೆ, ಸೆಕ್ಯೂರ್ ಆಗಿದ್ದಾರೆ, ಶಾಂತವಾಗಿದ್ದಾರೆ, ಖುಷಿಯಾಗಿದ್ದಾರೆ, ಸ್ವಯಂನನ್ನು ಪ್ರೀತಿಸ್ತಾರೆ, ಸ್ವಯಂಗೆ ರೆಸ್ಪೆಕ್ಟ್ ಕೊಡ್ತಾರೆ, ಅವ್ರು ಈ ರೀತಿ ತಪ್ಪು ವ್ಯವಹಾರ, ತಪ್ಪು ಮಾತುಗಳನ್ನು ಆಡಲಿಕ್ಕೆ ಸಾಧ್ಯನೇ ಇಲ್ಲ. It was not about me, it was about them. ಈಗ ನಮ್ಗನ್ಸುತ್ತೆ, ಹೌದಾ, ಒಳಗಿಂದ ಅವ್ರು ಎಷ್ಟು ಪರಿಶಾನ್ ಆಗಿದ್ದಾರ. ಈಗ ನಮ್ಮ ಮನಸ್ಸಲ್ಲಿ ಅವ್ರ ಪ್ರತಿಯಾಗಿ ಕಂಪ್ಯಾಷನ್, ಅಂಡರ್ಸ್ಟ್ಯಾಂಡಿಂಗ್, ಎಂಪತಿ ಕ್ರಿಯೇಟ್ ಆಗ್ತಾ ಇದೆ. ಹಳೆಯ ಸಂಸ್ಕಾರ ಯಾವುದನ್ನು ನಾವು ಬಿಟ್ವಿ? Feeling hurt, feeling rejected. ಈಗ ತನ್ನಷ್ಟಕ್ಕೆ ತಾನೇ ಯಾವುದು ಹೊಸ ಸಂಸ್ಕಾರ ಬಂತು? Feeling compassionate, empathising, caring. Change ಆಗ್ಬಿಟ್ವಲ್ಲ, ನಿಜವಾಗ್ಲೂ ಹೊಸ ಬಣ್ಣ ಹತ್ಕೊಳ್ತು. ಈಗೊಂದು ಹೊಸ ಬಣ್ಣ ಬಂದಿದೆ. ಪ್ರತಿಯೊಬ್ಬರನ್ನು ಅರ್ಥ ಮಾಡ್ಕೊಳ್ಳುವಂತಹದ್ದು, ಪ್ರತಿಯೊಬ್ಬರ ಸಂಸ್ಕಾರವನ್ನು ಅರ್ಥ ಮಾಡ್ಕೊಳ್ಳುವಂತಹದ್ದು, ಅರ್ಥ ಮಾಡಿಕೊಂಡು ಅವ್ರ ಪ್ರತಿಯಾಗಿ ಸಹಾನುಭೂತಿ, ಕಂಪ್ಯಾಷನ್. ಇದು ನಮ್ಮ ಹೊಸ ಜೀವನ ಜೀವಿಸುವಂಥ ವಿಧಾನ. ನಮ್ಮ ಜೀವನದಲ್ಲಿ ನವೀನತೆ ಬಂತು. ಹಳೆಯ ಟ್ರೇಸ್ ಅಂತೂ ಕಾಣಿಸ್ತಾನೇ ಇಲ್ಲ. ಪ್ರತಿ ವಸ್ತು ಹೊಸದು, ಪ್ರತಿ ವಿಚಾರ ಹೊಸದು, ಪ್ರತಿ ಫೀಲಿಂಗ್ ಹೊಸದಿದೆ. ಮಾತನಾಡುವ ವಿಧಾನ ಹೊಸದು, ವ್ಯವಹಾರ ಹೊಸದು, ಆಹಾರ ಪಾನೀಯ ಹೊಸತನ, ಕೆಲಸ ಮಾಡುವಂತಹ ವಿಧಾನ ಹೊಸತನ, ಜೀವನ ಜೀವಿಸುವಂಥ ವಿಧಾನ ಹೊಸದು. ನಮ್ಮ ಪ್ರತಿ ಸಂಸ್ಕಾರ ಹೊಸದಾದಾಗ ಸರಿಯಾದ ವಿಧಿಯಲ್ಲಿ ಆತ್ಮದ ದೀಪ ಬೆಳಗುತ್ತೆ. ಮುಂಬರುವ ಕೆಲವು ದಿನಗಳಿಗಾಗಿ ತಾವು ತಮಗೋಸ್ಕರ ಹೊಸ ಸಾಮಗ್ರಿಗಳನ್ನು ಖರೀದಿಸ್ತಲೇ ಇದ್ದೀರಾ. ನಿಮಗಾಗಿ, ಪರಿವಾರಕ್ಕಾಗಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಆಫೀಸ್ನಲ್ಲಿ ನಿಮ್ಮ ಜೊತೆಗೆ ವರ್ಕ್ ಮಾಡ್ತಿರುವಂಥವ್ರಿಗಾಗಿ ಮತ್ತು ಪ್ರತಿಯೊಬ್ಬರಿಗಾಗಿ ಖರೀದಿಸ್ತೀರಾ. ಇದ್ರ ಜೊತೆಗೆ ಹೊಸ ಸಂಸ್ಕಾರ ಚೆಕ್ ಮಾಡ್ಕೊಳ್ಳಿ. ನನ್ನ ಆತ್ಮನೊಳಗೆ ಯಾವ ಹೊಸ ಸಂಸ್ಕಾರವನ್ನು ತಂದ್ಕೋಬೇಕು, ನನ್ನ ಆತ್ಮ ಯಾವ ಹೊಸ ಅಭ್ಯಾಸವನ್ನು ಉಂಟು ಮಾಡ್ಕೋಬೇಕು, ಯಾವ ವಿಚಾರ ಬಹಳ ದಿನಗಳಿಂದ ಪೆಂಡಿಂಗ್ ಇತ್ತು, ನಾನು ಇದನ್ನು ಬದಲಾಯಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರಿ. ನನ್ನಲ್ಲಿ ನವೀನತೆ ಬೇಕು. In my way of living. ಬೆಳಗ್ಗೆ ಎದ್ದೇಳುವಂಥ ಸಮಯ, ರಾತ್ರಿ ಮಲಗುವಂಥ ಸಮಯ, ಏನು ತಿಂತಾ ಇದ್ದೀವಿ, ಏನು ಕುಡಿತಾ ಇದ್ದೀವಿ, ಏನು ಕೇಳ್ತಾ ಇದ್ದೀವಿ, ಏನು ಓದ್ತಾ ಇದ್ದೀವಿ, ಏನು ನೋಡ್ತಾ ಇದ್ದೀವಿ, ಏನು ಹೇಳ್ತಾ ಇದ್ದೀವಿ, ಎಂತಹ ಮಾತುಗಳನ್ನು ಆಡ್ತಾ ಇದ್ದೇವೆ, ಏನನ್ನ ಅನ್ಯರಿಂದ ಕೇಳಿಸ್ಕೊತಿದ್ದೇವೆ. There is so much to be change.
ಯಾವಾಗ ನಾವು ಇದನ್ನೆಲ್ಲ ಬದಲಾಯಿಸ್ತೇವೆ, ಇದರಲ್ಲಿ ನವೀನತೆ ತರ್ತೇವೆ, ಆಗ ಈ ಆತ್ಮನ ಜ್ಯೋತಿ ಏನಿದೆ ಅದು ಅಖಂಡವಾಗಿ ಬೆಳಗುತ್ತೆ. ಇಲ್ಲಾಂದ್ರೆ ಏನೋ ತಪ್ಪಾಗಿರೋದು ತಿನ್ಬಿಟ್ವಿ, ತಾಮಸಿಕವಾಗಿರುವಂಥದ್ದು ಕುಡಿದ್ಬಿಟ್ವಿ, ಅಲ್ಲಿ ಇಲ್ಲಿನ ಅದು ಇದು ಎಂಬ ನಿಂದನೆಯ ಮಾತನ್ನು ಕೇಳ್ಬಿಟ್ವಿ, ಅಂತಹ ಯಾವುದೋ ದೃಶ್ಯವನ್ನು ನೋಡ್ಬಿಟ್ವಿ, ಅಶುದ್ಧವಾಗಿರುವಂತಹದ್ದು. ಆಗ ಆತ್ಮದ ಜ್ಯೋತಿ ಫ್ಲಿಕ್ಕರ್ ಆಗ್ಲಿಕ್ಕೆ ಶುರುವಾಗುತ್ತೆ. ನವೀನತೆ ತಂದ್ಕೋಬೇಕು. ದೀಪಾವಳಿ ಸೆಲೆಬ್ರೇಟ್ ಮಾಡ್ಕೋತಿದ್ದೇವೆ. ಮುಂದಿನ ಕೆಲವು ದಿನ ಇನ್ನಷ್ಟು ಸಮಯ ತಮ್ಮ ಜೊತೆಗೆ ತಾವು ಕಳೀರಿ. Diwali means a time of introspection, a time of inner cleansing, a time of newness. ತಮ್ಮ ಜೊತೆಗೆ ಸಮಯವನ್ನು ಕಳೀರಿ, ಆಳದಲ್ಲಿ ಚೆಕ್ ಮಾಡ್ಕೊಳ್ಳಿ, ಯಾವ ಹೊಸ ಅಭ್ಯಾಸ ತಂದ್ಕೋಬೇಕು. ಇದು ಹೊಸ ಅಭ್ಯಾಸವನ್ನು ತಂದ್ಕೊಳ್ಳುವಂಥ ಸಮಯ ಆಗಿದೆ. ಯಾವ ಹೊಸ ಸಂಸ್ಕಾರ ಧಾರಣೆ ಮಾಡ್ಕೋಬೇಕು ತಮ್ಮೊಂದಿಗೆ, ಪರಿವಾರದೊಂದಿಗೆ. ಹಳೆಯ ಅಭ್ಯಾಸಗಳನ್ನು ಬಾರಿ ಬಾರಿಗೂ ಮಾರಿ ಕಳಿಸೋದ್ರಿಂದ ಹಳೆಯ ಅಭ್ಯಾಸ ಪಕ್ಕ ಆಗ್ಬಿಡುತ್ತೆ. ಹಳೆದ್ರೊಂದಿಗೆ ಫೋಕಸ್ ಮಾಡೋದಿಲ್ಲ, ಹೊಸದು ಹೊಸದು ಹೊಸದಷ್ಟೇ. A new way of living, because only when we create newness here will we create new world. ಜಗತ್ತು ಹೇಳ್ತಾ ಇದೆ, we need a new world. ಹಳೆ ಜಗತ್ತು ಇನ್ನೂ ಎಷ್ಟು ದಿವಸ ಇರುತ್ತೆ, ಆದರೆ ಹೊಸ ಜಗತ್ತು ಹೇಗೆ ತಯಾರಾಗುತ್ತೆ? ನಾವು ಹುಡುಕ್ತಾ ಇದ್ದೇವೆ. ನಮ್ಮ ಈ ಜಗತ್ತನ್ನು ಯಾರು ಬದಲಾಯಿಸ್ತಾರೆ? ಹೊಸ ಜಗತ್ತನ್ನು ಯಾರು ಸೃಷ್ಟಿಸ್ತಾರೆ? ಅದು ಒಂದೇ ವಿಧಾನದಿಂದ ಸಾಧ್ಯ ಇದೆ, ಹೊಸ ಸಂಸ್ಕಾರದಿಂದ. ನಮ್ಮ ಸಂಸ್ಕಾರದಿಂದ ಸಂಸಾರ ತಯಾರಾಗುತ್ತೆ. Nobody else creates the world. Our sanskars create our sansar, the world. ಎಷ್ಟೆಷ್ಟು ನಾವು ಹೊಸ ಸಂಸ್ಕಾರವನ್ನು ಧಾರಣೆ ಮಾಡ್ಕೊಡ್ತಾ ಹೋಗ್ತೇವೆ, ನಮ್ಮ ಸಂಸಾರ ಬದಲಾಗ್ತಾ ಹೋಗುತ್ತೆ. We are the creators of the new world. ಶಾಂತಿಯನ್ನು, ಪ್ರೀತಿಯನ್ನು, unconditional love, unconditional acceptance, compassion, forgiveness, respect, unity, cooperation, tolerance, ಈ ಎಲ್ಲ ಸಂಸ್ಕಾರ ಆ ಹೊಸ ಸತ್ಯುಗಿ ಸಂಸ್ಕಾರವನ್ನು ಈ ಸೃಷ್ಟಿಯಲ್ಲಿ ತರುತ್ತೆ. ನಮಗೆ ಕೇವಲ ಹೊಸ ಮನೆ ಅಲ್ಲ, ಹೊಸ ಬಟ್ಟೆಯನ್ನಲ್ಲ, ಹೊಸ ಪಾತ್ರೆಗಳನ್ನಲ್ಲ, ಹೊಸ ಸಂಸ್ಕಾರ, ಹೊಸ ಸಂಸಾರವನ್ನು ತಯಾರಿಸಬೇಕು. ತಮ್ಮ ಚೆಕಿಂಗ್ ತಾವು ಮಾಡ್ಕೋತಾ ಇರಿ, ಸ್ವಚ್ಛತೆ ಮಾಡ್ಕೊಳ್ತಾ ಇರಿ, ಹೊಸ ಸಂಸ್ಕಾರವನ್ನು ತಮ್ಮ ಜೀವನದಲ್ಲಿ ಧಾರಣೆ ಮಾಡ್ಕೊಳ್ತಾ ಇರಿ. ದೀಪಾವಳಿ ಹಬ್ಬ ಬರೋದಕ್ಕಿಂತ ಮೊದಲೇ ಆ ಹೊಸ ಅಭ್ಯಾಸವನ್ನು ತಮ್ಮ ಜೀವನ ಜೀವಿಸುವಂಥ ವಿಧಾನ ಮಾಡ್ಕೊಳ್ಳೋಣ. ದೀಪಾವಳಿ ಬರೋ ಅಷ್ಟೊತ್ತಿಗೆ ಆ ಹೊಸ ಅಭ್ಯಾಸ ಕೇವಲ ಒಂದು ಅಭ್ಯಾಸ ಅಲ್ಲ, ನಮ್ಮ ಜೀವನದ ಒಂದು ಅಂಗವಾಗಿಬಿಡಲಿ ಹಾಗೂ ಆತ್ಮದ ಜ್ಯೋತಿ ಸದಾ ಕಾಲಕ್ಕಾಗಿ ಬೆಳಗ್ತಾ ಇರಲಿ. ತದನಂತರ ಶೇಕ್ ಆಗುವಂತಿಲ್ಲ. ಬಲೆ ನಮ್ಮ ಅಕ್ಕಪಕ್ಕದಲ್ಲಿ ಯಾರು ಹೇಗೆ ಬೇಕಾದ್ರೆ ವ್ಯವಹಾರ ಮಾಡಲಿ, ಅವ್ರ ಸಂಸ್ಕಾರ ಹೇಗೆ ಬೇಕಾದ್ರೆ ಇರಲಿ, ಅವ್ರ ಲೈಫ್ ಸ್ಟೈಲ್ ಹೇಗೆ ಬೇಕಾದ್ರೆ ಇರಲಿ, ಒಂದು ಬಾರಿ ಆ ಹೊಸ ಅಭ್ಯಾಸವನ್ನು ಧಾರಣೆ ಮಾಡ್ಕೊಂಡ್ರಿ, then that's my way of living. ಇನ್ಯಾವ ಪಿಯರ್ ಪ್ರೆಷರ್ ಇಲ್ಲ, ಯಾವುದೇ ಟೆಂಪ್ಟೇಷನ್ ಇಲ್ಲ, ಯಾರು ಯಾರಿಗೆ ಖುಷಿ ಪಡಿಸ್ಲಿಕ್ಕಾಗಿ ಅಲ್ಲ, ತಮ್ಮ ವ್ಯಾಲ್ಯೂಸ್ ಜೊತೆಗೆ ಕಾಂಪ್ರಮೈಸೇಷನ್ ಬೇಕಿಲ್ಲ. ನವೀನತೆ, ನ್ಯೂ ವೇ ಆಫ್ ಲಿವಿಂಗ್ ನಮ್ಮ ಪರ್ಮನೆಂಟ್ ವೇ ಆಫ್ ಲಿವಿಂಗ್ ಆಗಿಬಿಡುತ್ತೆ. ಓಂ ಶಾಂತಿ.